ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ಒಂದು ಎಪಿಸೋಡ್ ಅಲ್ಲಿ ಕೃಷ್ಣಾ ನದಿ ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನೇಕ ಮಾಹಿತಿಗಳನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣಾ ನದಿ ಮತ್ತು ಕೃಷ್ಣಾ ನದಿಯು ದಕ್ಷಿಣ ಭಾರತದ ಅತಿ ದೊಡ್ಡ ನದಿಗಳಲ್ಲಿ ಒಂದು. ಈ ನದಿಯ ಒಟ್ಟು ಜಲಾನಯನ ಪ್ರದೇಶ ಎರಡು ಲಕ್ಷ ಐವತ್ತೊಂಬತ್ತು ಸಾವಿರ ಚದರ ಕಿಲೋಮೀಟರ್ಗಳಾಗಿದ್ದು, ಇದು ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶಗಳಲ್ಲಿ ವಿಸ್ತರಿಸಿದೆ. ಇದರಲ್ಲಿ ಕರ್ನಾಟಕ ಜಲಾನಯನದ ಪಾಲು ಶೇಕಡ ನಲವತ್ಮೂರರಷ್ಟು ಇದ್ದು, ಮಹಾರಾಷ್ಟ್ರ ಇಪ್ಪತ್ತಾರರಷ್ಟು ಇದ್ದು, ಹಾಗೆ ಕೊನೆಯದಾಗಿ ಆಂಧ್ರ ಪ್ರದೇಶ ನೋಡಿದರೆ ಶೇಕಡ ಇಪ್ಪತ್ತೊಂಬತ್ತರಷ್ಟು ಜಲಾನಯನ ಪ್ರದೇಶ ಕಂಡುಬರುತ್ತದೆ. ಈ ನದಿಯ ಉಗಮ ಸ್ಥಾನ ಮಹಾರಾಷ್ಟ್ರದ ಮಹಾಬಲೇಶ್ವರ. ಮಹಾರಾಷ್ಟ್ರದಲ್ಲಿ ಹುಟ್ಟಿದರೂ ಮೂರು ರಾಜ್ಯಗಳಿಗೆ ಬಲು ಬೇಡಿಕೆಯ ನದಿ ಕೃಷ್ಣ. ಈ ನದಿಯು ಮಹಾದೇವ ದೇವಾಲಯದ ಪಕ್ಕದಲ್ಲಿ ಹುಟ್ಟಿರುವ ಸಲುವಾಗಿ ಶ್ರೀಕೃಷ್ಣನೇ ತನ್ನ ದೇಹದಿಂದ ಸೃಷ್ಟಿಸಿದ ಎಂಬ ಪ್ರತೀತಿಯೂ ಕೂಡ ಇದೆ. ಆದ ಕಾರಣಕ್ಕಾಗಿ ಇದಕ್ಕೆ ಕೃಷ್ಣಾ ನದಿ ಎಂಬ ಹೆಸರು ಬಂದಿರುವುದು ಎಂಬ ನಂಬಿಕೆ. ನಮ್ಮ ಕರ್ನಾಟಕದಲ್ಲಿ ಈ ನದಿಯ ಉದ್ದ ನಾಲ್ಕುನೂರ ಎಂಬತ್ಮೂರು ಕಿಲೋಮೀಟರ್. ಹಾಗೆ ಈ ಕೃಷ್ಣಾ ನದಿಗೆ ಹಲವಾರು ಉಪನದಿಗಳು ಸೇರಿಕೊಳ್ಳುತ್ತವೆ. ಯಾವೆಲ್ಲ ಅಂತ ನೋಡುವುದು ಆದರೆ ಭೀಮಾ, ಕೊಯ್ನಾ, ಪಂಚಗಂಗಾ, ದೂದಗಂಗಾ, ತುಂಗಭದ್ರಾ, ಹಿರಣ್ಯಕೇಶಿ, ಘಟಪ್ರಭಾ, ಮಲಪ್ರಭಾ. ನಂತರ ಈ ಎಲ್ಲ ಉಪನದಿಗಳಲ್ಲಿ ವಿಶೇಷ ಎಂಬಂತೆ ಕೇವಲ ಕೊಯ್ನಾ ಮತ್ತು ದೂದಗಂಗಾ ನದಿಗಳ ಕ್ಷೇತ್ರ ಮಾತ್ರ ಮಹಾರಾಷ್ಟ್ರದಲ್ಲಿದ್ದು, ಉಳಿದ ಎಲ್ಲ ಉಪನದಿಗಳು ಕರ್ನಾಟಕದಲ್ಲಿವೆ. ಈ ಎಲ್ಲ ಉಪನದಿಗಳಲ್ಲಿ ತುಂಗಭದ್ರಾ ನದಿಯು ಅತ್ಯಂತ ದೊಡ್ಡ ಉಪನದಿ. ಜೊತೆಗೆ ಇದೇ ಕೃಷ್ಣಾ ನದಿಗೆ ಬಾಗಲಕೋಟ್ ಬಳಿ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಇದನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಎಂತಲೂ ಕರೆಯುತ್ತಾರೆ. ಇದರಿಂದಾಗಿ ರಾಜ್ಯದ ಉತ್ತರ ಮೈದಾನದ ವಿಸ್ತಾರವಾದ ಭಾಗಕ್ಕೆ ನೀರಾವರಿಯ ಅನುಕೂಲತೆಯಾಗಿದೆ. ಉತ್ತರ ಕರ್ನಾಟಕದ ಜನರ ಜೀವಾಳವೂ ಆಗಿದೆ. ಕೃಷ್ಣಾ ನದಿಯ ಉಪನದಿಗಳಲ್ಲಿ ಪ್ರಮುಖವಾಗಿ ಬರುವುದು ಘಟಪ್ರಭಾ, ಮಲಪ್ರಭಾ. ಘಟಪ್ರಭಾ ನದಿಯು ಮಹಾರಾಷ್ಟ್ರದ ರತ್ನಾಗಿರಿಯ ಪಶ್ಚಿಮ ಘಟ್ಟದಲ್ಲಿ ಎಂಟುನೂರ ಎಂಬತ್ನಾಲ್ಕು ಕಿಲೋಮೀಟರ್ ಎತ್ತರದಲ್ಲಿ ಉಗಮಿಸುತ್ತದೆ. ನಂತರ ನಮ್ಮ ಬೆಳಗಾವಿ ಜಿಲ್ಲೆಯನ್ನು ಪ್ರವೇಶ ಪಡೆದುಕೊಳ್ಳುತ್ತದೆ. ಇದೇ ನದಿಗೆ ಮುಂದೆ ಹಿರಣ್ಯಕೇಶಿ ಮತ್ತು ಮಾರ್ಕಂಡೇಯ ಎಂಬ ಉಪನದಿಗಳು ಸೇರಿಕೊಳ್ಳುತ್ತವೆ. ಇದರ ಜೊತೆಗೆ ಘಟಪ್ರಭಾ ನದಿಯ ಇನ್ನೊಂದು ವಿಶೇಷ ಅಂಶ ಗೋಕಾಕದಲ್ಲಿ ಗೋಕಾಕ್ ಜಲಪಾತ ಸೃಷ್ಟಿಸಿರುವುದು. ಇದು ಕರ್ನಾಟಕದ ನಯಾಗರ ಎಂದೇ ಖ್ಯಾತಿಯನ್ನು ಪಡೆದುಕೊಂಡಿದೆ. ಮುಂದೆ ಹೋದಂತೆ ಇದೇ ನದಿ ಹಿಡ್ಕಲ್ ಜಲಾಶಯವನ್ನು ನಿರ್ಮಾಣ ಮಾಡಿರುತ್ತದೆ ಎಂಬ ಮಾಹಿತಿ ನಮಗಿರಬೇಕು. ಎರಡನೆಯ ಪ್ರಮುಖ ನದಿ ಮಲಪ್ರಭಾ. ಇದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಪ್ರಮುಖ ಪಶ್ಚಿಮ ಘಟ್ಟದಲ್ಲಿನ ಕನಕುಂಬಿಯಲ್ಲಿ ಉಗಮಗೊಳ್ಳುತ್ತದೆ. ನಂತರ ಅಲ್ಲಿಂದ ಪೂರ್ವದ ಕಡೆಗೆ ಹರಿದು ಬಾಗಲಕೋಟ್ ಜಿಲ್ಲೆಯನ್ನು ಪ್ರವೇಶ ಪಡೆದುಕೊಳ್ಳುತ್ತದೆ. ಇತಿಹಾಸ ಪ್ರಸಿದ್ಧ ಸ್ಥಳಗಳಾದ ಪಟ್ಟದಕಲ್ಲು, ಐಹೊಳೆ ಇದೇ ಮಲಪ್ರಭಾ ನದಿಯ ದಡದಲ್ಲಿ ಕಂಡುಬರುತ್ತವೆ. ಮುಂದುವರೆದ ಭಾಗವಾಗಿ ಮಲಪ್ರಭಾ ನದಿಯು ಕೃಷ್ಣಾ ನದಿಯನ್ನು ಕೂಡಲ ಸಂಗಮದಲ್ಲಿ ಸೇರುತ್ತದೆ. ನಂತರ ಸವದತ್ತಿಯಲ್ಲಿ ಆಳವಾದ ಕಂದರವನ್ನು ಸೃಷ್ಟಿ ಮಾಡಿದೆ. ಈ ಕಂದರವನ್ನು ನವಿಲು ತೀರ್ಥ ಎಂದು ಕರೆಯುತ್ತಾರೆ.
ಪಶ್ಚಿಮ ಘಟ್ಟಗಳಲ್ಲಿ ಹಲವಾರು ಉಪನದಿಗಳು ಈ ಮಲಪ್ರಭೆಯನ್ನು ಸೇರಿಕೊಳ್ಳುತ್ತವೆ. ಪ್ರಮುಖವಾಗಿ ಬೆಣ್ಣೆಹಳ್ಳ, ಹಿರೇಹಳ್ಳ ಮತ್ತು ತಾಸಿ. ನಂತರ ನಮಗೆಲ್ಲ ಗೊತ್ತಿರುವ ಹಾಗೆ ಕೃಷ್ಣಾ ನದಿಯ ವಿವಾದವೂ ಕೂಡ ಅತ್ಯಂತ ಪ್ರಮುಖವಾಗಿದೆ. ಈ ನದಿ ವಿವಾದವನ್ನು ಬಗೆಹರಿಸಲು ಏಪ್ರಿಲ್ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಬಚಾವತ್ ಕಮಿಟಿಯನ್ನು ನೇಮಕ ಮಾಡಲಾಯಿತು. ಈ ಕಮಿಟಿಯ ಮುಖ್ಯಸ್ಥ ಜಸ್ಟಿಸ್ ರಣಧೀರ್ ಸಿಂಗ್ ಬಚಾವತ್ ಅವರ ಹೆಸರನ್ನೇ ಈ ಕಮಿಟಿಗೆ ಕೊಡಲಾಗಿದೆ. ಈ ವಿವಾದ ಕರ್ನಾಟಕ, ಆಂಧ್ರಪ್ರದೇಶ್, ಮಹಾರಾಷ್ಟ್ರದ ನೀರು ಹಂಚಿಕೆಯ ಕುರಿತಾಗಿರುವುದು ಕಂಡುಬರುತ್ತದೆ. ಈ ಕಮಿಟಿಯು ತನ್ನ ರಿಪೋರ್ಟ್ ಅನ್ನು ಆಲ್ರೆಡಿ ಸಬ್ಮಿಟ್ ಮಾಡಿದ್ದರೂ ಕೂಡ ಆಗಾಗ್ಗೆ ಈ ಕಮಿಟಿಯ ರಿಪೋರ್ಟ್ನ ವಿರುದ್ಧ ಕೆಲವೊಂದಿಷ್ಟು ಊಹಾಪೋಹಗಳು ನಡೆಯುತ್ತಿರುತ್ತವೆ. ಇದಷ್ಟು ನಮ್ಮ ಕೃಷ್ಣಾ ನದಿಯ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. Thank you.